ಕಾಂಗ್ರೆಸ್ಸಿನ ಒಳ ರಾಜಕಾರಣ ಒಂದು ರೂಪ ಪಡಿತಾ ಇರುವ ಹಾಗೆ ಅನ್ನಿಸ್ತಾ ಇದೆ. ಈಗ ನಡೀತಾ ಇರುವ ಚಟುವಟಿಕೆಗಳ ಕದ್ದು ಮುಚ್ಚಿ ಇರಬೇಕು ಅಥವಾ ಹೇಳಿಕೆಗಳು ಹಿಂದೆ ಮುಂದೆ ಯೋಚಿಸಿ ಹೇಳಿಕೆಗಳನ್ನು ಕೊಡಬೇಕು ಅನ್ನೋ ಲೆವೆಲ್ಗೆ ಇಲ್ಲ. KN ರಾಜಣ್ಣವರು ಪ್ರೆಸ್ ಮೀಟೇ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದರೆ ಹಾಗಂತ ಏನೋ ಭಾಳ BJP ಒಳ ರಾಜಕಾರಣಕ್ಕೂ ಕಾಂಗ್ರೆಸ್ನ ಒಳ ರಾಜಕಾರಣಕ್ಕೂ ಒಂದಕ್ಕೊಂದು ಹೋಲಿಕೆ ಇಲ್ಲ. ಪ್ರಶಾಂತ್, ಏನು ಡಿಸೆಂಬರ್ ಅಂತ್ಯದ ತನಕ ಒಂದು ರೂಪ ತೆಗೆದುಕೊಳ್ಳುತ್ತಾ? ಆ್ಯಂಟಿ ಕ್ಲೈಮ್ಯಾಕ್ಸ್ ಅಂದರೆ ಏನಾಗ್ಬೋದು ಇದರಲ್ಲಿ?
ಅದೇ ನನಗನ್ಸುತ್ತೆ ನೋಡಿ, ಈ ವರ್ಲ್ಡ್ ಕಪ್ಗಿಂತ ಮುಂಚೆ ಪ್ರಾಕ್ಟೀಸ್ ಸೆಷನ್ಸ್ ಸ್ಟಾರ್ಟ್ ಆಗ್ತಾವೆ ನೋಡಿ. ಇಂಡಿಯಾ, ಆಸ್ಟ್ರೇಲಿಯಾ ಭಾಳ ಮದಗಜಗಳ ಪ್ರಾಕ್ಟೀಸ್ ಸೆಷನ್ಸ್ಗಳು. ಆ ರೀತಿ ನನಗೆ ಇತ್ತೀಚಿನ ಬೆಳವಣಿಗೆಗಳು ಅನ್ನಿಸ್ತವೆ. ಅಂದರೆ ಇದೇನೋ ಭಾಳ ಈಗಲೇ ಕುರುಕ್ಷೇತ್ರ ಶುರು ಆಗಿಬಿಡುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ.
ಆಗತ್ತೆ ಅಂತಲ್ಲ.
ಆದರೆ ಈ ಕುರುಕ್ಷೇತ್ರ ಯುದ್ಧದ ಮುಂಚೆ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡೋದು, ಈಗ ರಾಜಣ್ಣ ಅವರ ಹೇಳಿಕೆ ನೋಡಿದ್ವಿ, DK Shivakumar ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿರ್ತಕ್ಕಂಥದ್ದು. 15 ದಿನಗಳ ಹಿಂದೆ AICC ಅಧ್ಯಕ್ಷರು ಕುಂಭಮೇಳದ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ನಾನು ಕುಂಭಮೇಳಕ್ಕೆ ಕಾಂಗ್ರೆಸ್ನವ್ರು ಹೋದ ತಕ್ಷಣ ಅದೇನೋ ಖರ್ಗೆ ಅವರಿಗೆ ಸೆಡ್ ಹೊಡಿದಿದ್ದು ಅಂತ ನನಗೇನು ಆ ಅಭಿಪ್ರಾಯಕ್ಕೆ ಬಂದಿಲ್ಲ. ಆದರೆ he wanted to give a message.
S,
ಅದು ಕಾಂಗ್ರೆಸ್ ನಾಯಕರನ್ನು ಎದುರು ಹಾಕೋಬೇಕು ಅಂತಕ್ಕಂಥದ್ದು ಅಲ್ಲ. ಆದರೆ ಕುಂಭಮೇಳದಲ್ಲಿ ಹೋಗಿ ಖರ್ಗೆ ಅವರ ಹೇಳಿಕೆಯ ನಂತರ ಹೋಗಿ ಅಲ್ಲಿ ಸ್ನಾನ ಮಾಡಿ ಅದು ವ್ಯಾಪಕವಾಗಿ ಪ್ರಚಾರ ಪಡೆದಿರ್ತಕ್ಕಂಥದ್ದು DK Shivakumar ಒಂದು ಮೆಸೇಜ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಕೂಡ ನಿಶ್ಚಿತವಾಗಿ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಮೈಸೂರಿನ ಉದಯಗಿರಿ ಬಗ್ಗೆ ಉಪಮುಖ್ಯಮಂತ್ರಿಯಾಗಿ ಅವರೊಂದು ಬೇರೆ ಹೇಳಿಕೆ ಕೊಟ್ಟರು, ರಾಜಣ್ಣ ಒಂದು ಬೇರೆ ಹೇಳಿಕೆ ಕೊಟ್ಟರು.
ಘಟನೆ, ಹೌದು.
KPCC ಅಧ್ಯಕ್ಷ ಸ್ಥಾನದ ಆಯ್ಕೆ ಬಗ್ಗೆ ಈಗ ಅವರು ರಾಜಣ್ಣ ಹೇಳಿದರು ಕುಬೇರರ ಹೇಳಿಕೆಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋಲ್ಲ ಅಂತ. DK Shivakumar Rajanna ಬಗ್ಗೆ ಏನು ಮಾತನಾಡಿದರು ಅಂತಕ್ಕಂಥದ್ದು ನಾವು ಬೈಟ್ನಲ್ಲಿ.
ಈ ಸಚಿವ ಸಂಪುಟ ಭಾಳ ಹಿರಿಯ ಸದಸ್ಯರವರು ಅನ್ನೋದು
ಹೀಗಾಗಿ ನನಗನ್ಸುತ್ತೆ ಆ ಬೆಳವಣಿಗೆಗಳು ನಿಶ್ಚಿತವಾಗಿ ನಡೀತವೆ. ಆದರೆ ಎರಡು ಸಂಗತಿಗಳು ಭಾಳ ಸ್ಪಷ್ಟವಾಗಿ ಅನಿಸುತ್ತೆ ಅಜಿತ್. ಅಂದರೆ ರಮೇಶ್ ಬಾಬು ಅವರು ಒಪ್ಕೊಳ್ಳಲ್ಲ ಅನ್ನೋದನ್ನು ಇಟ್ಕೊಂಡೇ ನಾನು ಹೇಳ್ತಿದ್ದೀನಿ. ಒಂದು ನೋಡಿ, ಹೈಕಮಾಂಡ್ ಒಂದು ಫಾರ್ಮುಲಾಗ ಅರೈವ್ ಆಗಿ ಅಧಿಕಾರ ಹಂಚಿಕೆಯನ್ನು ಮಾಡತ್ತಾ, ಅಥವಾ ಸಿದ್ದರಾಮಯ್ಯನವರ ಬಣ ಆಲ್ಔಟ್ ಆಗಿ, ಯಾಕಂದರೆ ಮೊನ್ನೆ ಹೈಕೋರ್ಟ್ ತೀರ್ಪಿನ ನಂತರ ಸಿದ್ದರಾಮಯ್ಯನವರ ಬಣ ಒಂದು ರೀತಿ ಸ್ಟ್ರಾಂಗ್ ಆಗಿದೆ ಮತ್ತು ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗಿದೆ, ಹೈಕಮಾಂಡ್ನ ಬೆಂಬಲ DK ಶಿವಕುಮಾರ್ಗಿದೆ.
ಸ್ಟ್ರಾಂಗ್ ಆಗಿ, ಹೌದು.
ಈಗ ನನಗನ್ಸುತ್ತೆ ಇದು 2.5 ವರ್ಷ 3 ವರ್ಷ ಕೊಟ್ಟಿದ್ದಾರೋ ಇಲ್ವೋ ಯಾರಿಗೆ ಗೊತ್ತು ಅನ್ನುವ ಸ್ಥಿತಿಯಲ್ಲಿಲ್ಲ. Something high command has promised DK Shivakumar. ಅದು ಡಿಸೆಂಬರ್ ಅಂತ್ಯಕ್ಕೆ ಬರುತ್ತೋ ಮುಂದಿನ ಜೂನ್ಗೆ ಬರುತ್ತೋ. ಈಗ ಡಿಸೆಂಬರ್ ಅಂತ್ಯಕ್ಕೆ ದೇವರಾಜ ಅರಸರ ಅವಧಿ ಕೂಡ ಅದು ಸರ್ಪಾಸ್ ಆಗತ್ತೆ.
302 ದಿನ ಇವತ್ತಿನಿಂದ.
ಆ ಸಂದರ್ಭದಲ್ಲಿ ಹೈಕಮಾಂಡ್ ಏನು ಫಾರ್ಮುಲಾಗ ಅರೈವ್ ಆಗುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹೌದು.
ಫಾರ್ಮುಲಾಗ ಅರೈವ್ ಆಗದೇ ಹೋದರೆ, ನಾನು ಶರಾ ಬರೀತಿದ್ದೀನಿ ಅಂತಲ್ಲ, 1989ರಿಂದ 94ರವರೆಗೆ ಏನೆಲ್ಲ ಕಾಂಗ್ರೆಸ್ ಕರ್ನಾಟಕದಲ್ಲಿ ನೋಡಿತ್ತು, 1980ರಿಂದ 83ರವರೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಏನೆಲ್ಲ ನೋಡಿತ್ತು, ಆ ದಿನಗಳು ಮರುಕಳಿಸುವ ಸಾಧ್ಯತೆಗಳು ನನಗೆ ಜಾಸ್ತಿ ಅನಿಸ್ತವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.